ಚಳ್ಳಕೆರೆ ತಾಲೂಕಿನ ಸೋಮನಗುದ್ದು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಹದಿನೈದನೇ ಹಣಕಾಸಿನ ವಿವಿಧ ಕಾಮಗಾರಿಗಳಲ್ಲಿ ಅಕ್ರಮ ನಡೆದಿರುವ ಬಗ್ಗೆ ತನಿಖೆ ನಡೆಸುವಂತೆ ಒತ್ತಾಯಿಸಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸದಸ್ಯರು ಹಾಗೂ ಗ್ರಾಮಸ್ಥರು ಸೋಮವಾರ ಪ್ರತಿಭಟನೆಯನ್ನ ನಡೆಸಿದರು. ಅವರು ನಗರದ ಪ್ರವಾಸಿ ಮಂದಿರದಿಂದ ತಾಲೂಕಾ ಪಂಚಾಯತ್ ಕಚೇರಿಗೆ ತಮಟೆ ಸದ್ದಿನೊಂದಿಗೆ ಮೆರವಣಿಗೆಯಲ್ಲಿ ಬಂದು ತಾಲೂಕಾ ಪಂಚಾಯತ್ ಇಒ ಶಶಿಧರ್ ಅವರಿಗೆ ಮನವಿಯನ್ನ ಸಲ್ಲಿಸಿದರು. ಸೋಮನಗುದ್ದು ಗ್ರಾಮ ಪಂಚಾಯಿತಿಯಲ್ಲಿ ಹಿಂದಿನ ಪಿಡಿಒ ಹದಿನೈದನೇ ಹಣಕಾಸು ಯೋಜನೆಯಲ್ಲಿ ಚರಂಡಿ ಡಕ್ ನಿರ್ಮಾಣ, ಚಿಕ್ಕಮದುರೆ ಗ್ರಾಮದ ಎಸ್ಸಿ ಕಾಲೋನಿಯ ಚರಂಡಿ ಕಾಮಗಾರಿ, ಹಿರೇಮದುರೆ ಗಂಜಿಗುಂಟೆ ಗ್ರಾಮಗಳಲ್ಲಿ ನೈರ್ಮಲ್ಯೀಕರಣದ ಕಾಮಗಾರಿ, ಹೈಮಾಸ್ಟ್ ವಿದ್ಯುತ್ ದೀಪ ಅಳವಡಿಕೆ ಸೇರಿದಂತೆ ಹಲವು ಅಕ್ರಮಗಳನ್ನು ಎಸಗಿರುವುದು ಬೆಳಕಿಗೆ ಬಂದಿದ್ದು, ನಕಲಿ ಬಿಲ್ಗಳನ್ನು ಸೃಷ್ಟಿಸಿ ಹಣ ಬಿಡುಗಡೆಗೊಳಿಸಿ ಅಕ್ರಮದಲ್ಲಿ ಭಾಗಿಯಾಗಿದ್ದು, ಈ ಬಗ್ಗೆ ದಾಖಲೆಗಳನ್ನು ಸಲ್ಲಿಸುತ್ತಿದ್ದು, ತಪ್ಪಿತಸ್ಥನ ವಿರುದ್ಧ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಳಬೇಕಂತ ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ನಗರಸಭೆ ನಾಮನಿರ್ದೇಶಕ ಸದಸ್ಯ ವೀರಭದ್ರ ಹೊನ್ನೂರ್ ಸ್ವಾಮಿ, ಗ್ರಾಮಸ್ಥರಾದ ಕಲ್ಲೇಶ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. Mounesh Achar, N K S T V four, Chitradurga.
Upparatti ಗ್ರಾಮದ ಮಾರಮ್ಮನ ದೇವಸ್ಥಾನದ ಹತ್ತಿರ ಡಕ್ ನಿರ್ಮಾಣ ಮಾಡಿದ್ದಾರೆ. ಇದರಲ್ಲಿ ಎಂ ಬಿ ಬುಕ್ ಮತ್ತು ಎಸ್ಟಿಮೇಟ್ ನಲ್ಲಿ ಡಕ್ ಸ್ಲಾಬ್ ಅಳತೆ ಒಂಬತ್ತು ಮೀಟರ್ ಇದ್ದು ವಾಸ್ತವವಾಗಿ ಅಳತೆ ಮಾಡಿದಾಗ ಆರು ಮೀಟರ್ ಇರ್ತದೆ. ಇದರಲ್ಲಿ ಮೂರು ಮೀಟರ್ ವ್ಯತ್ಯಾಸ ಕಂಡು ಬರ್ತದೆ. ಇದರ ಈ ಕಾಮಗಾರಿಗೆ ಬಿಲ್ ಮೊತ್ತವನ್ನು ಹೆಚ್ಚಾಗಿ ಪಾವತಿಸಿರುತ್ತಾರೆ. ಚಿಕ್ಕಮದುರೆ ಎಸ್ ಸಿ ಕಾಲೋನಿ ಪಾಪಣ್ಣನ ಮನೆಯಿಂದ ಮಲ್ಲಿಕಾರ್ಜುನ ಮನೆಯವರೆಗೂ ಚರಂಡಿ ದುರಸ್ತಿಯನ್ನು ಮಾಡಿರ್ತಾರೆ. ಇದರಲ್ಲಿ ಮೂವತ್ತಾರು ಸಾವಿರ ರೂಪಾಯಿ ಇದಿರುತ್ತದೆ. ಮತ್ತೆ ಜಿ ಎಸ್ ಟಿ ತೆರಿಗೆ ತೆರಿಗೆ ಶೇಕಡವಾರು ಮುಳುಗಡೆ ಮಾಡಿರುವ ಮಾಹಿತಿ ಇರುವುದಿಲ್ಲ. ಐನೂರು ರೂಪಾಯಿ ಹೆಚ್ಚಾಗಿ ಮೂವತ್ತಾರು ಸಾವಿರದ ಐನೂರು ರೂಪಾಯಿ ಇದು ಬಿಲ್ ಫಾರ್ಮೆಟ್ ಅಲ್ಲಿ ಇದನ್ನ ಪೇ ಮಾಡಿದ್ದಾರೆ. ಇದರಲ್ಲಿ ಐನೂರು ರೂಪಾಯಿ ಹೆಚ್ಚಾಗಿ ಪಾವತಿ ಮಾಡಿದ್ದಾರೆ. ಮತ್ತೆ ಹಿರೇಮದ್ರಿ ಗಂಜುಕುಂಟೆ ಗ್ರಾಮಗಳಲ್ಲಿ ನೈರ್ಮಲೀಕರಣ
ನಿಧಾನ ಕೇಳ. ಯಾಕೆ ನಿಧಾನಕ್ಕೆ ಹೋದು?
ಅವರು ಕಾಮಗಾರಿ ಮಾಡಿರ್ತಕ್ಕಂಥ ಇದರಲ್ಲಿ ಅವರು ಪಂಚಾಯತಿಯವರು ಕೊಟ್ಟಿರ್ತಕ್ಕಂಥ ದಾಖಲೆಗಳಲ್ಲಿ ಜಿ ಪಿ ಎಸ್ ಫೋಟೋದಲ್ಲಿ ದಿನಾಂಕ ಮತ್ತು ಸ್ಥಳವನ್ನು ಕತ್ತರಿಸಿ ನಮಗೆ ದಾಖಲಾತಿಯನ್ನು ಒದಗಿಸಿರುತ್ತಾರೆ. ಸೋಮಗುದ್ದು ಗ್ರಾಮ ಪಂಚಾಯತಿಯಲ್ಲಿ ಸೋಮಗುದ್ದು ಗ್ರಾಮದಲ್ಲಿ ನೈರ್ಮಲೀಕರಣ ಅಂತ ಇಟ್ಕೊಂಡಿದ್ದಾರೆ ಸರ್. ಅದರಲ್ಲಿ ಸೋಮಗುದ್ದಿನಲ್ಲಿ ಅಂಗಡಿ ಮಂಜಣ್ಣ ಎಂಬ ಹೆಸರಿನ ವ್ಯಕ್ತಿ ಇಡೀ ಊರಲ್ಲಿ ಯಾರು ಇಲ್ಲ ನಮ್ಮೂರಲ್ಲಿ ಅಂತ ಅಂತ ಅವರ ಹೆಸರು ಅವರ ಹೆಸರಿನಲ್ಲಿ ಅವ್ರ ಮನೆಯಿಂದ ಹನುಮಕ್ಕನ ಮನೆಯವರೆಗೆ ಅಂತ ಮೆನ್ಷನ್ ಮಾಡಿದ್ದಾರೆ ಸರ್. ಅಲ್ಲಿ ನಾವು ಮಂಜಣ್ಣ ಅಂಗಡಿ ಮಂಜಣ್ಣ ಅಂತ ವ್ಯಕ್ತಿ ನಮ್ಮೂರಲ್ಲಿ ಯಾರು ಇಲ್ಲ. ಅಲ್ಲಿ ಈ ತರ ಆಗಿದೆ. ಮತ್ತೆ ಎಸ್ ಸಿ ಎಸ್ ಟಿ ಕಾಲೋನಿಗಳ ಎಲ್ಲಾ ಎಸ್ ಸಿ ಎಸ್ ಟಿ ಕಾಲೋನಿಗಳ ನೈರ್ಮಲೀಕರಣ ಅಂತ ಮಾಡ್ಕೊಂಡಿದ್ದಾರೆ. ಇದರಲ್ಲಿ ಎಲ್ಲಾ ಎಸ್ ಟಿ ಎಸ್ ಟಿ ಕಾಲೋನಿಗಳಲ್ಲಿ ಎಲ್ಲಾ ಊರಿನ ಎಸ್ ಸಿ ಎಸ್ ಟಿ ಕಾಲೋನಿಗಳು ಇರ್ತಕ್ಕಂಥ ಜಿ ಪಿ ಎಸ್ ಕಾಮಗಾರಿ ನಡೆದಿರ್ತಕ್ಕಂಥ ಫೋಟೋಗಳು ಬೇಕಾಗುತ್ತೆ. ಹಂಗಾಗಿ ನಮ್ಮೂರಿನ ಸೋಮಗುದ್ದಿಂದ ಒಂದನ್ನು ಫೋಟೋ ಇಲ್ಲ ಸರ್. ಅದು ತಿರ್ಗಾ ಆಮೇಲೆ ಹದಿನೈದು ಹಣಕಾಸಿನ ಇದು ಐಮಾಸ್ಟ್ ದೀಪ, ನಮ್ಮ ಕರ್ನಾಟಕದಲ್ಲಿ ಐಮಾಸ್ಟ್ ದೀಪ ಜೆ ಸಿ ಬಿ ಯಂತ್ರ ಹಿಮ್ಮುಖವಾಗಿ ಚಲಿಸ್ಬೇಕಾದ್ರೆ ವೃದ್ಧಿ ಬಿದ್ದು ಹಾಳಾಗಿತ್ತು ಸರ್ ದುರಸ್ತಿ. ಅದಕ್ಕೆ ಸಂಬಂಧಪಟ್ಟಂತೆ ಇವಾಗ ಮನವಿ ಕೊಟ್ಟಿದ್ವಿ ನಾವು ದುರಸ್ತಿ ಮಾಡ್ರಿ ಅಂತ. ಅದನ್ನ ಒಂದ್ ಎರಡು ತಿಂಗಳು ಸತಾಯಿಸಿ ಮತ್ತೆ ಮಾಡಿದ್ದಾರೆ. ಮಾಡಿದ್ರು ಅದು ಜೆ ಸಿ ಬಿ ಮಾಲೀಕನೇ ಅದನ್ನ ಸಂಪೂರ್ಣ ಮನೆಯನ್ನು ಒತ್ಕೊಂಡಿದ್ದಾನೆ. ಒತ್ಕೊಂಡು ಅವರಿಗೆ ಅದು ಅಮೌಂಟ್ ಕೊಟ್ಟಿದ್ದಾನೆ. ಕೊಟ್ಟರು ಕೂಡ ಹದಿನೈದು ಹಣಕಾಸಿನಲ್ಲಿ ನಲವತ್ತೆರಡು ಸಾವಿರದ ಏಳುನೂರ ಹದಿನಾರು ಹದಿನಾರು ರೂಪಾಯಿ ಪೇ ಮಾಡಿದ್ದಾರೆ, ಖರ್ಚು ಹಾಕಿದ್ದಾರೆ. ಅವ್ರು ಕೊಟ್ಟಿರ್ತಕ್ಕಂಥ ಹಣ ಏನಾಯ್ತು ಅದ್ರ ಬಗ್ಗೆ ನಾವು ಕೇಳ್ತಾ ಇದೀವಿ ಸರ್. ಮತ್ತೆ ಇದು ನೈರ್ಮಲ್ಯೀಕರಣಕ್ಕಂತೆ phenyl, bleaching powder, methylene powder ಇದನ್ನೆಲ್ಲ ಖರೀದಿ ಮಾಡ್ಬೇಕಾದ್ರೆ ಎಲ್ಲ ನಕಲಿ ಏಜೆನ್ಸಿನ ತರಪಟ್ಟಿ ಭಾಗಿದಾರನ್ನ ಮಾಡ್ಕೊಂಡಿದ್ದಾರೆ. Example H B K agency Kurdihalli ಅಂತ ಮಾಡ್ಕೊಂಡಿದ್ದಾರೆ. ಅದರಲ್ಲಿ ಎಚ್ ಬಿ ಕೆ ಏಜೆನ್ಸಿ ಕುರ್ಡಿಹಳ್ಳಿಯಲ್ಲಿ pin code number five double seven five.